ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to back to my YouTube channel. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಅವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ನಮ್ಮಲ್ಲಿ ಇವತ್ತು ಗಿರ್ಮಿಟ ಮಾಡ್ತಾಯಿದ್ದೆ, ಬನ್ನಿ ತೋರಿಸ್ತೀನಿ.
ನೋಡಿ, ಇವತ್ತು ಅವಲಕ್ಕಿ ಬೇಳೆ ಮಾಡ್ತಾ ಇದೀವಿ. ಸ್ಪೆಷಲ್ ಆಗಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದೀವಿ ನೋಡಿ. ಫಸ್ಟ್ ಏನು ಮಾಡೋದು ಗೊತ್ತಾ? ಇಲ್ಲಿ ಅವಲಕ್ಕಿ ಪಾಕೆಟ್ ತೊಗೋಬೇಕು. ಇಷ್ಟು ನೋಡಿ, ಅವಲಕ್ಕಿ ಎಷ್ಟು ಹುರ್ಕೊಂಡಿದ್ದೀವಿ ಎಣ್ಣೆಲಿ. ಎಣ್ಣೆಲಿ ಈ ಥರ ಹುರ್ಕೋಬೇಕು ನೋಡಿ. ಹುರಿದ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ, ನಮ್ಮ ಟೇಸ್ಟ್ ಬೇರೆ ಇರುತ್ತೆ.
ನಾ ಏನು
ಹಿಂಗೆ ಹುರ್ಕೊಂಡು ಇಟ್ಕೊಂಡು ಆಮೇಲೆ ನೋಡಿ, ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ ಆ್ಯಂಡ್ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ನಿಮ್ಗೆ ಬೇಕಂದರೆ ಸೌತೆಕಾಯಿ ಕೂಡ ಈ ಥರ ಸಣ್ಣಗೆ ಇಲ್ಲಿ ಹೆರ್ಚ್ತಾ ಇದೀವಿ ನೋಡಿ. ಈ ಥರ ಹೆರ್ಚಿ ಇಟ್ಕೋಬೇಕು. ಹೆರ್ಚಿ ಅದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹಾಗೆ ಪಾಪಡ್ ಕೂಡ ಸ್ವಲ್ಪ ಕರ್ಕೋಬೇಕು ನೋಡಿ. ಕರ್ಕೊಂಡು ಆಮೇಲೆ ಇದು ಬೇಳೆ ತಯಾರಾದ ತಕ್ಷಣ ಅದ್ರ ಮೇಲೆ ಮುರಿದು ಹಾಕೋಬೇಕು. ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ ನೋಡಿ ಗೈಸ್. ಇಲ್ಲಿ ಕೊರ್ದಿ ಅವಲಕ್ಕಿಗೆ ಉಳ್ಳಾಗಡ್ಡಿ, ಟಮಾಟಿ, ಅಲ್ಲಿ ಮತ್ತೆ ಗೆಜ್ರಿ ಹರ್ಚಿದೀವಿ, ಗೆಜ್ರಿ ಹಾಕೊಂಡಿದ್ದೀವಿ. ಸೌತೆಕಾಯಿ ಇದ್ರೆ ಹಾಕೊಳ್ಳಿ, ನಮ್ಮ ಕಡೆ ಸೌತೆಕಾಯಿ ಹಾಕೊಂಡಿಲ್ಲ. ಇಲ್ಲಿ ಪಾಪಡ್ ಕೂಡ ಕರ್ದಿಟ್ಟಿದ್ದೀವಿ ನೋಡಿ. ನೋಡಿ, ಒಂದು ಸ್ವಲ್ಪ ಮತ್ತೆ ಕೊತ್ತಂಬರಿ ಹಾಕಿದೀವಿ ನೋಡಿ. ಕೊತ್ತಂಬರಿ ಹಾಕಿವಾಗ ನೋಡಿ, ಕೊತ್ತಂಬರಿ ಹಾಕಿದ ತಕ್ಷಣ ನೋಡಿ ಸ್ವಲ್ಪ ಖಾರ ಹಾಕ್ಬೇಕು. ನಿಮ್ಗೆ ಎಷ್ಟು ಬೇಕಾಗುತ್ತೋ, ಜಾಸ್ತಿ ಖಾರ ತಿನ್ನೋರಿದ್ರೆ ಜಾಸ್ತಿ ಹಾಕೊಳ್ಳಿ. ನಾವು ಜಾಸ್ತಿ ಖಾರ ತಿಂತೀವಿ, ಅದಕ್ಕೆ ಜಾಸ್ತಿ ಖಾರ ಹಾಕ್ತಿದ್ದೀವಿ. ಸ್ವಲ್ಪ ಖಾರ ಹಾಕೊಳ್ಳಿ, 2 ಸ್ಪೂನ್ ಅಷ್ಟು. ಆಮೇಲೆ ಎಷ್ಟು ಟೇಸ್ಟ್ ಬೇಕಾಗುತ್ತೋ ಅಷ್ಟು ಟೇಸ್ಟ್ ಅಷ್ಟು ಉಪ್ಪು ಹಾಕೊಳ್ಳಿ. ಗೈಸ್, ಇದು ನೋಡಿ ಮೆಂತೆ ಹಿಟ್ಟು ಅಂತೇಳಿ. ಮೆಂತೆ ಹಿಟ್ಟು ಹಾಕೊಂಡ್ರೆ ಟೇಸ್ಟ್ ಭಾರಿ ಇರುತ್ತೆ. ಇವಾಗ ನೋಡಿ ಗೈಸ್, ಮೆಂತೆ ಹಿಟ್ಟು ಹಾಕಿದೀವಲ್ಲ, ಮೆಂತೆ ಹಿಟ್ಟು ಬೇಕಾದ್ರೆ ಹಾಕೊಳ್ಳಿಲ್ಲ ಅಂದರೆ ಸ್ಕಿಪ್ ಮಾಡಿ ನೀವು. ನಾವು ಟೇಸ್ಟ್ ಅಲ್ಲಿಂದ ಹಾಕ್ತಾ ಇದೀವಿ.
ಎಲ್ಲಪ್ಪ.
ಈ ಥರ ಮಿಕ್ಸ್ ಮಾಡ್ಬೇಕು ನೋಡಿ ಇವಾಗ. ಓಡನ್ಸ್ ನೋಡಿ, ಇವು ಪಾಪಡ್ ಇರ್ತಲ್ಲ, ಈ ಥರ ಮುರಿದು ಹಾಕ್ಬೇಕು ನೋಡಿ ಮೇಲ್ಗಡೆ. ಈಗ ಚೂರು ಮೇಲ್ಗಡೆ ಸೇವ್ ಹಾಕೋಬೇಕು ನೋಡಿ. ಗೈಸ್ ನೋಡಿ, ಉತ್ತರ ಕನ್ನಡ ಸ್ಪೆಷಲ್ ಗಿರ್ಮಿಟ್ ಆದ್ರೆ ಅನ್ಕೊಳ್ಳಿ, ಬೇಲ್ ಆದ್ರೆ ಅನ್ಕೊಳ್ಳಿ, ಏನಾದ್ರೂ ಅನ್ಕೊಳ್ಳಿ, ಟೇಸ್ಟ್ ಅಂತೂ ಭಾರಿ ಆಗಿದೆ ನೋಡಿ. ಈ ಥರ ರೆಡಿ ಆಯ್ತು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತೇಳಿ ಕಮೆಂಟ್ ಮಾಡಿರಿ ಗಾಯ್ಸ್.